ಎಲ್ರಿಗೂ ನಮಸ್ಕಾರ. sankranthi ಇನ್ನೇನು ಹತ್ತಿರ ಬಂತಲ್ಲ, ನಾನು ಎಳ್ಳು ಬೆಲ್ಲ ಹಾಗೂ ಸಕ್ಕರೆ ಅಚ್ಚನ್ನ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮಗೂ ತೋರಿಸ್ಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ತಡ ಯಾಕೆ, ಬನ್ನಿ ಶುರು ಮಾಡೋಣ. ಎಳ್ಳು ಬೆಲ್ಲ ಮಿಶ್ರಣಕ್ಕೆ ನಾನಿಲ್ಲಿ ಎಳ್ಳು, ಅಚ್ಚು ಬೆಲ್ಲ, ಕಡಲೆ ಬೀಜ, ಹುರ್ಗಡ್ಲೆ ಹಾಗೂ ಕೊಬ್ಬರಿಯನ್ನು ತಗೊಂಡಿದ್ದೀನಿ. ಮೊದಲಿಗೆ ಸಕ್ಕರೆ ಹೆಚ್ಚು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಟಿದ್ದೀನಿ. ಒಂದು ಕಪ್ಪು ಸಕ್ಕರೆಯನ್ನು ತಗೊಂಡಿದ್ದೀನಿ. ಸೊ ಅದನ್ನು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಒಂದು ಕಪ್ ಸಕ್ಕರೆಗೆ ಕಾಲು ಕಪ್ ನೀರು ಸಾಕು. ಸಕ್ಕರೆ ಸ್ವಲ್ಪ ಮುಳುಗಬೇಕು, ಜಾಸ್ತಿ ನೀರು ತಗೋಬೇಡಿ. ಸೊ ಸಕ್ಕರೆನ ಇವಾಗ ಕರಗಿಸ್ಕೊಳ್ಬೇಕು. ಸ್ವಲ್ಪ ಸಕ್ಕರೆ ಕರಗಿದ್ರೆ ಸಾಕು. ಸೊ ಈ ಸಕ್ಕರೆಯಲ್ಲಿ ತುಂಬ ಕಸ ಹಾಗೂ ಧೂಳಿರುತ್ತೆ, ಅದಕ್ಕೋಸ್ಕರ ಒಂದೆರಡು ಸ್ಪೂನ್ ಹಾಲನ್ನ ಹಾಕ್ತಾ ಇದ್ದೀನಿ. ಹಾಲನ್ನ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಹೀಗೆ ಕೈ ಆಡಿಸ್ತಾ ಇದ್ದರೆ ಕಸ ನೊರೆ ಥರ ಮೇಲೆ ಬರುತ್ತೆ. ನೋಡಿ, ಈ ಥರ ಕಸ ಶೇಖರಣೆ ಆಗಿರುತ್ತೆ. ಇದನ್ನು ನಾವು ಒಂದು ದಪ್ಪ ತಳದ ಪಾತ್ರೆಗೆ ಹಾಕಿ ಶೋಧಿಸ್ಕೋಬೇಕು. ನೋಡಿ, ಎಷ್ಟು ಕಸ ಬಂದಿದೆ ಒಂದು ಕಪ್ ಸಕ್ಕರೆಯಲ್ಲಿ. ಸೊ ಅದನ್ನೆಲ್ಲ ನಾನು ಈ ಥರ ಶೋಧಿಸ್ತಾ ಇದ್ದೀನಿ. ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರೆ ಉಳಿದಿರೋಂಥ ಸಕ್ಕರೆ ನೀರು ಬರುತ್ತೆ. ಇದು ಈಗ ಪಾಕ ಆಗಬೇಕಿದು ಸಕ್ಕರೆ ಕರಗಿರೋ ನೀರು. ಸೊ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ಬೇಗ ಅಂಟ್ಬಿಡುತ್ತೆ ಪಾತ್ರೆಗೆ. ಸೊ ಈ ಥರ ನೊರೆ ನೊರೆ ಬರ್ತಾ ಇರುತ್ತೆ, ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಸೊ ಇನ್ನೂ ಸ್ವಲ್ಪ ಇದು ಗಟ್ಟಿ ಆಗಬೇಕು. ಈಗ ಈ ಕಡೆ ನಾನು ಒಂದು ಪಾತ್ರೆಯಲ್ಲಿ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ನೀರು ಕಾಯ್ತಾ ಇದೆ. ಸೊ ಇದಕ್ಕೆ ಕೊಬ್ಬರಿನ ಹಾಕ್ತಾ ಇದ್ದೀನಿ. ಎಳ್ಳು ಬೆಲ್ಲಕ್ಕೆ ಬೇಕಾದ ಕೊಬ್ಬರಿನ ಹಾಕ್ತಾ ಇದ್ದೀನಿ. ಕೊಬ್ಬರಿನ ಈ ಥರ ಬಿಸಿ ನೀರಲ್ಲಿ ಹಾಕಿದ್ರೆ ನಮಗೆ ಸಿಪ್ಪೆ ತೆಗಿಯೋಕ್ಕೆ ಸುಲಭ ಆಗುತ್ತೆ, ಸ್ವಲ್ಪ ಅದರ ಸ್ಕಿನ್ ಸ್ಮೂತ್ ಆಗುತ್ತೆ. ಸೊ ತಿಪ್ ಸಿಪ್ಪೆ ತೆಗಿಯೋಕ್ಕೆ ಸುಲಭ. ಸೊ ಇದನ್ನು ಈ ಕಡೆ ಮುಚ್ಚಿಡ್ತಾ ಇದ್ದೀನಿ. ನೋಡಿ, ಈ ಕಡೆ ಪಾಕ ಆಗಿದೆ. ಸೊ ಇಷ್ಟಾದರೆ ಸಾಕು ಪಾಕ. ಇಷ್ಟು ಇಷ್ಟು ಗಟ್ಟಿ ಆದಾಗ ನಾವು ಆ ಮೌಲ್ಡಿಗೆ ಹಾಕ್ಕೋಬೇಕಾಗತ್ತೆ. ಸೊ ಟ್ರೆಡಿಷ್ನಲ್ ಮೌಲ್ಡೆಲ್ಲ ನಿಮಗೆ ಮರದ್ದು ಬರ್ತಿತ್ತು. ನಾನೀಗ ಚಾಕ್ಲೇಟ್ ಮೌಲ್ಡ್ಗೆ ಹಾಕೋತಾ ಇದ್ದೀನಿ. ಒಂದು ಸ್ಪೂನಲ್ಲಿ ಈ ಎಲ್ಲ ಮೌಲ್ಡಿಗೂ ನಾನು ಈ ಸಕ್ಕರೆ ಪಾಕನ ಹಾಕ್ಕೊಳ್ತಾ ಇದ್ದೀನಿ. ಇದು ವೈಟ್ ಕಲರ್ ಸಕ್ಕರೆ ಹೆಚ್ಚಾಯಿತು. ಈಗ ನಾನು ಇನ್ನೊಂದು ಕಲರ್ ಸಕ್ಕರೆ ಹೆಚ್ಚು ಮಾಡಬೇಕು ಅಂದರೆ ನಾನಿಲ್ಲಿ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಉಳಿದಿರೋಂಥ ಪಾಕಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಸ್ವಲ್ಪ ಇನ್ನೊಂದು ಚೂರು ಗಟ್ಟಿ ಆಗಬೇಕು. ಗಟ್ಟಿ ಆದಮೇಲೆ ನಾನು ಇನ್ನೊಂದು ಚಾಕ್ಲೇಟ್ ಮೌಲ್ಡ್ಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಆವಾಗ ನಮಗೆ ಯೆಲ್ಲೋ ಕಲರ್ ಸಕ್ಕರೆ ಅಚ್ಚು ರೆಡಿಯಾಗಿರುತ್ತೆ. ಈಗ ಬಾಣಲೆಗೆ ನಾನು ಎಳ್ಳನ್ನು ಹಾಕಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದು ಹಸಿ ವಾಸನೆ ಹೋಗುವಷ್ಟು ಹುರ್ಕೊಂಡ್ರೆ ಸಾಕು. ನಾನಿಲ್ಲಿ ನೈಲಾನ್ ಎಳ್ಳನ್ನು ತೊಗೊಂಡಿದ್ದೀನಿ ನೋಡಿ, ಇಷ್ಟು ಹುರಿದ್ರೆ ಸಾಕು. ಇದನ್ನು ನಾನು ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ತಣ್ಣಗಾಗಬೇಕು. ಅದೇ ಬಾಣಲೆಗೆ ನಾನಿಲ್ಲಿ ಕಡಲೆ ಬೀಜನ ಹಾಕ್ತಾ ಇದ್ದೀನಿ. ಕಡಲೆ ಬೀಜನೂ ಹುರ್ಕೋಬೇಕು ಚೆನ್ನಾಗಿ. ಅದು ಸಿಪ್ಪೆ ಸ್ವಲ್ಪ ಬಿಡುತ್ತೆ, ಒಂಚೂರು ಬಣ್ಣ ಬರ್ಬೇಕು, ಜಾಸ್ತಿ ಸುಡಬಾರ್ದದು. ಸೊ ಈ ಥರ ಹುರ್ಕೊಳ್ತಾ ಇರಬೇಕು. ಆಮೇಲೆ ಅದು ಆಗಿದೆ ನೋಡಿ, ಇಷ್ಟಾದರೆ ಸಾಕು. ಈಗ ನಾನು ಬೆಲ್ಲನ ತೊಗೊಂಡಿದ್ದೀನಿ ಇಲ್ಲಿ, ಅಚ್ಚು ಬೆಲ್ಲ. ಅದನ್ನು ಹೆಚ್ಕೊಳ್ಬೇಕು. ಹಾಗಾಗಿ ಅದನ್ನು ಸಣ್ಣ ಸಣ್ಣ ಹೋಳುಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಒಂದು ಹೋಳನ್ನ ತಗೊಂಡು ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಬೇಕು. ನೋಡಿ, ಈಗ ಕಡಲೆ ಬೀಜ ತಣ್ಣಗಾಗಿದೆ. ಇದನ್ನು ನಾನು ಒಂದು ಕಾಟನ್ ಬಟ್ಟೆಗೆ ಹಾಕಿ ಈ ಥರ ಸುತ್ತಿ ಇದನ್ನು ಚೆನ್ನಾಗಿ ಬಡಿಬೇಕು. ಆವಾಗ ಬಡಿದಾಗ ನೋಡಿ ಈ ಥರ ಸಿಪ್ಪೆ ಬೇರ್ಪಟ್ಟಿರುತ್ತೆ, ಹಾಗೆ ಕಡಲೆ ಬೀಜನೂ ಅರ್ಧ ಅರ್ಧ ಆಗಿರುತ್ತೆ. ಈಗ ಸಿಪ್ಪೆನ ನಾವು ಈ ಥರ ಒಂದು ಜಾಲರಿ ಇರುವಂಥ ಪಾತ್ರೆಗೆ ಹಾಕಿ ಜಾಲ್ಸಿದ್ರೆ ಸಿಪ್ಪೆನೂ ಬಿಟ್ಕೊಂಡು ನೋಡಿ ಈ ಥರ ರೆಡಿ ಆಗಿರುತ್ತೆ. ಈಗ ಈ ಕೊಬ್ಬರಿ ನಾವು ಬಿಸಿನೀರಿಗೆ ಹಾಕಿದ್ವಲ್ಲ ನೋಡಿ, ಈ ಥರ ಆಗಿದೆ. ಸೊ ಇದು ಗ್ರೇಟರಲ್ಲಿ ಈ ಥರ ತೆಗೆದ್ರೆ ಸುಲಭವಾಗಿ ಬರುತ್ತೆ. ಸೊ ಪೂರ್ತಿ ಈ ಥರ ನಾವು ತೆಕ್ಕೊಳ್ಬೇಕಾಗತ್ತೆ. ಎಲ್ಲಾದರೂ ಅಲ್ಲಲ್ಲಿ ಚೂರು ಚೂರು ಸಿಪ್ಪೆ ಉಳಿದಿದ್ರೆ ಅದನ್ನು ನೋಡಿಕೊಂಡು ತೆಕ್ಕೊಂಡ್ರೆ ನೋಡಿ ಈ ಥರ ಕೊಬ್ಬರಿ ಹೆಚ್ಚಕ್ಕೆ ನಮಗೆ ರೆಡಿಯಾಗಿರುತ್ತೆ. ಈ ಕೊಬ್ಬರಿ ರೆಡಿಯಾಗಿದೆ. ಇದನ್ನು ನಾನು ಒಂದು ನಾಲ್ಕೈದು ಹೋಳು ಮಾಡಿಕೊಂಡು ಆಮೇಲೆ ಹೆಚ್ಕೊಳ್ತೀನಿ. ಇದು ತುಂಬ ಗಟ್ಟಿ ಇರುತ್ತೆ, ಚಾಕುಲಿ ಹೋಳು ಮಾಡೋಕ್ಕಾಗಲ್ಲ ನೋಡಿ, ಈ ಥರ ಮಾಡ್ಕೋಬೇಕಾಗತ್ತೆ. ನಾಲ್ಕೈದು ಹೋಳಾದಮೇಲೆ ನಮಗೆ ಹೆಚ್ಚಕ್ಕೆ ಸುಲಭ ಆಗುತ್ತೆ. ಈ ಥರ ಹೆಚ್ಕೊಂಡ್ರೆ ಆಯಿತು ನೋಡಿ, ಇಷ್ಟು ಸಣ್ಣಗಿದ್ರೆ ಆಯಿತು ಕೊಬ್ಬರಿ. ನೋಡಿ, ನಾನು ಸಕ್ಕರೆ ಪಾಕಕ್ಕೆ ಅರಿಶಿನ ಹಾಕಿ ಮಾಡಿದ್ನಲ್ಲ ಅಚ್ಚು, ಅದು ಈ ಥರ ಬಂದಿದೆ. ಚೆನ್ನಾಗಿದೆ ಅಲ್ವಾ ಇದು ಕಲ್ಲರು. ಹಾಗೆ ನಾನು ನಾರ್ಮಲಿ ವೈಟ್ ಕಲರ್ದು ಮೋಲ್ಡಿಗೆ ಹಾಕಿದ್ನಲ್ಲ ನೋಡಿ, ತೆಗಿಯೋಣ ಯಾವ ಥರ ಬಂದಿದೆ ನೋಡೋಣ. ಇದು ಸುಲಭಕ್ಕೆ ಬರುತ್ತೆ ಮೋಲ್ಡಿಂದ ನೋಡಿ, ಎಷ್ಟು ಚೆನ್ನಾಗಿದೆ ಇದು. ಮುಂಚೆ ಎಲ್ಲ ಈ ಟ್ರೆಡಿಷ್ನಲ್ ಆಗಿ ಈ ಮರದ ಅಚ್ಚನ್ನು ಯೂಸ್ ಮಾಡ್ತಾಯಿದ್ರು. ಈಗೆಲ್ಲ ಮಾಡ್ರನ್ ಆಗಿ ಈ ಸಿಲಿಕಾನ್ ಚಾಕ್ಲೇಟ್ ಮೌಲ್ಡ್ಸ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ. ನೋಡಿ, ಎಲ್ಲ ತಯಾರಾಗಿದೆ. ನಾನಿಲ್ಲಿ ಒಂದು ಕಪ್ ಹುರ್ಗಡ್ಲೆ, ಒಂದು ಕಪ್ ಕೊಬ್ಬರಿ, ಎರಡು ಕಪ್ ಬೆಲ್ಲ, ಒಂದು ಕಪ್ ಎಳ್ಳು, ಹಾಗೆ ಒಂದು ಕಪ್ ಕಡಲೆ ಬೀಜನ ತೊಗೊಂಡಿದ್ದೀನಿ. ಬೆಲ್ಲ ಎರಡು ಕಪ್ ತೊಗೊಂಡಿದ್ದೀನಿ, ಯಾಕೆಂದರೆ ಬೇರೆ ಮಿ ಬೇರೆದೆಲ್ಲ ಜಾಸ್ತಿ ಇರುತ್ತಲ್ಲ, ಸೊ ಇದು ಬ್ಯಾಲೆನ್ಸ್ ಆಗುತ್ತೆ ಸ್ವೀಟ್ ಅಂತ ಎರಡು ಕಪ್ಪು ಬೆಲ್ಲನ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಮಿಕ್ಸ್ ಮಾಡ್ಕೊಂಡಾಗಿದೆ. ಈಗ ಇದನ್ನು ಹಂಚಬೇಕಲ್ಲ, ಹಾಗಾಗಿ ಈ ಥರ ಒಂದು ಕವರಲ್ಲಿ ನಾನು ಮಿಕ್ಸ್ ಮಾಡಿರೋಂತಹ ಎಳ್ಳು ಬೆಲ್ಲನ ಹಾಕ್ತಾ ಇದ್ದೀನಿ. ಹಾಗೆ ಜೊತೆಗೆ ಒಂದು ಸಕ್ಕರೆ ಅಚ್ಚನ್ನು ನಾನು ಇಟ್ಟು ಪ್ಯಾಕ್ ಮಾಡ್ತಾ ಇದ್ದೀನಿ. ಸೊ ನಾವು ಚಿಕ್ಕವರಿದ್ದಾಗ sankranthi ಹಬ್ಬದ ದಿನ ಸಂಜೆ ಎಲ್ಲರ ಮನೆಗೂ ಹೋಗಿ ಎಳ್ಳು ಬೀರ್ತಾ ಇದ್ವಿ, ಅವ್ರ ಮನೆಯಿಂದನೂ ಎಳ್ಳು ತರ್ತಾ ಇದ್ವಿ. ಇವಾಗೆಲ್ಲ ಪದ್ಧತಿ ಎಲ್ಲಿದೆ ಅಲ್ವಾ? ನಿಮ್ಮ ಕಡೆ ನೀವು ಸಂಕ್ರಾಂತಿನ ಹೇಗೆ ಆಚರಿಸ್ತೀರಾ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹಾಗೂ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you and happy Sankranti in advance. Bye.